siddaramaiah ನವರ ವಿರುದ್ಧ ಒಂದೇ ಒಂದು ಆರೋಪವೂ ಕೂಡ ಇರಲಿಲ್ಲ. ಈಗ ಮೂಡ ಹಗರಣ ಅವರಿಗೆ ಸುತ್ತಕೊಂಡ್ಬಿಟ್ಟಿದೆ. ಶತಾಯಗತಾಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನವನ್ನ ಪಡ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೀವಿ. ಟಿ ಜೆ ಅಬ್ರಹಾಂ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ. siddaramaiah ನವರಿಗೆ ಈಗ ಈ ಒಂದು ವಿಚಾರ ಬಹಳಷ್ಟು ತಲೆನೋವಾಗಿ ಹೋಗ್ಬಿಟ್ಟಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೇರ್. ಇಷ್ಟು ದಿನಗಳ ಕಾಲ, ಇಷ್ಟು ವರ್ಷದ ರಾಜಕಾರಣದಲ್ಲಿ siddaramaiah ನವರ ವಿರುದ್ಧ ಒಂದೇ ಒಂದು ಆರೋಪವೂ ಕೂಡ ಇರಲಿಲ್ಲ. ಈಗ ಮೂಡ ಹಗರಣ ಅವರಿಗೆ ಸುತ್ತಕೊಂಡ್ಬಿಟ್ಟಿದೆ, ಮುಳುವಾಗಿಬಿಟ್ಟಿದೆ. ಇವತ್ತಿಗೂ ಕೂಡ ಬಿಜೆಪಿಯವರು ಮತ್ತು ಜೆ ಡಿ ಎಸ್ನವರು ಹೇಗಾದ್ರೂ ಮಾಡಿ ಶತಾಯಗತಾಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನವನ್ನ ಪಡ್ತಾ ಇರೋದು ನಾವು ಗಮನಿಸ್ತಾನೆ ಇದ್ದೀವಿ. ಇದರ ಜೊತೆಗೆ ಮೈಸೂರಿಗೆ ಪಾದಯಾತ್ರೆ ಹೊರಡೋದಕ್ಕೂ ಕೂಡ ಮುಂದಾಗಿದ್ದಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ನವರು. ಈಗ ಇದೇ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ಬಳಿಗೆ ಹೋಗಿದೆ ಈ ಒಂದು ವಿಚಾರ. ಟಿ ಜೆ ಅಬ್ರಹಾಂ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಾಜ್ಯಪಾಲರಿಗೆ, ಇದರ ವಿರುದ್ಧ ಕ್ರಮ ಆಗಲೇಬೇಕು, ಹೆಚ್ಚಿನ ವಿಚಾರಣೆ ನಡಿಲೇಬೇಕು ಅಂತ ಹೇಳಿ. ಹಾಗಾಗಿನೇ siddaramaiah ನವರಿಗೆ ಈಗ ಈ ಒಂದು ವಿಚಾರ ಬಹಳಷ್ಟು ತಲೆನೋವಾಗಿ ಹೋಗ್ಬಿಟ್ಟಿದೆ. ಅಕಸ್ಮಾತ್ ಆಗಿ ಪ್ರಾಸಿಕ್ಯೂಷನ್ ಆದ್ರೆ ಬಹಳಷ್ಟು ಪ್ರಶ್ನೆಗಳು ಕೂಡ ಶುರುವಾಗುತ್ತವೆ. ಹಾಗಾದ್ರೆ ಏನೆಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತವೆ ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ ಒಂದೊಂದಾಗಿನೇ. ಪ್ರಶ್ನೆ ನಂಬರ್ ಒಂದು, ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ಸಾಧ್ಯನಾ ಅಂತ ಹೇಳಿ. ಈಗ ರಾಜ್ಯದ ಹಾಲಿ ಮುಖ್ಯಮಂತ್ರಿ siddaramaiah ನವರು ಅವರ ವಿರುದ್ಧ ಕಾನೂನು ಕ್ರಮ ಅಷ್ಟು ಈಸಿಯಾಗಿ ಸಾಧ್ಯನಾ, ಸುಲಭನಾ, ಕಾನೂನು ಕ್ರಮ ಆಗ್ಬಿಡುತ್ತಾ ಅನ್ನುವ ಒಂದು ಪ್ರಶ್ನೆ ಸಹಜವಾಗಿ ಇದ್ದೇ ಇದೆ. ಯಾಕೆಂತ ಹೇಳಿದ್ರೆ ಅವರೇ ಮುಖ್ಯಮಂತ್ರಿ, ಅವರ ಕೈಯಲ್ಲೇ ಇಡೀ ರಾಜ್ಯ ಇದೆ, ಕಾನೂನಿದೆ. ಹಾಗಾಗಿನೇ ಈ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಪ್ರಶ್ನೆ ನಂಬರ್ ಎರಡು, ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವ ಅಧಿಕಾರ ರಾಜ್ಯಪಾಲರಿಗೆ ಇದೆಯಾ? ಈಗ ಆ ಒಂದು ಚೆಂಡು ರಾಜ್ಯಪಾಲರ ಮನೆ ಬಾಗಿಲಿನಲ್ಲಿ ಕೂತಿದೆ, ರಾಜಭವನದಲ್ಲಿದೆ. ಹಾಗಾಗಿನೇ ಈ ಒಂದು ಅಧಿಕಾರ, ಕಾನೂನು ಕ್ರಮ ತೆಗೆದುಕೊಳ್ಳುವಂತ ಅಧಿಕಾರ ರಾಜ್ಯಪಾಲರಿಗೆ ಇದೆಯಾ ಅನ್ನೋ ಒಂದು ಪ್ರಶ್ನೆಯೂ ಕೂಡ ಇದೆ. ಪ್ರಶ್ನೆ ನಂಬರ್ ಮೂರು, ಅನುಮತಿ ನೀಡಿದ್ರೆ ಸಿಎಂ ವಿರುದ್ಧ ತನಿಖೆ ಮಾಡೋದು ಯಾರು? ಎಕ್ಸಾಕ್ಟ್ಲಿ ಹೌದು. ಈಗ ರಾಜ್ಯದ ಮುಖ್ಯಮಂತ್ರಿ siddaramaiah ನವರು ಅಕಸ್ಮಾತ್ ಆಗಿ ರಾಜ್ಯಪಾಲರು ಇದರ ವಿರುದ್ಧ, ಸಿಎಂ ವಿರುದ್ಧ ತನಿಖೆ ಆಗಬೇಕು ಅಂತ ಹೇಳಿಬಿಟ್ರೆ ತನಿಖೆ ಮಾಡೋದು ಯಾರು ಅನ್ನೋ ಪ್ರಶ್ನೆ ಮೂಡುತ್ತೆ. ಪೊಲೀಸರು ಮಾಡ್ತಾರ? ರಾಜ್ಯದ ಪೊಲೀಸರು ರಾಜ್ಯದ ಪೊಲೀಸರು ಸಿಎಂ ವಿರುದ್ಧ ತನಿಖೆ ಮಾಡ್ತಾರಾ? ತನಿಖೆ ಮಾಡಿದ್ರೆ ಏನಾಗಬಹುದು? ಪ್ರಶ್ನೆ ನಂಬರ್ ನಾಲ್ಕು, ರಾಜ್ಯದ ಪೊಲೀಸರೇ ಸಿಎಂ ವಿರುದ್ಧ ತನಿಖೆ ನಡೆಸ್ತಾರಾ ಹಾಗಾದ್ರೆ ಅಂತ ಹೇಳಿ.
ರಾಜ್ಯದ ಪೊಲೀಸರು ಸಿಎಂ ವಿರುದ್ಧ ತನಿಖೆ ನಡೆಸಿದ್ರೆ ಆ ತನಿಖೆ ಹಾದಿ ತಪ್ಪಲ್ವಾ ಅನ್ನೋ ಒಂದು ಪ್ರಶ್ನೆ ಮೂಡುತ್ತೆ. ಅದು ಎಷ್ಟರ ಮಟ್ಟಿಗೆ ಸರಿಯಾಗಿ ನಡೆಯುತ್ತೆ ಆ ತನಿಖೆ ಅಥವಾ ವಿಚಾರಣೆ ಅನ್ನೋ ಪ್ರಶ್ನೆ ಮೂಡುತ್ತೆ. ಪ್ರಶ್ನೆ ನಂಬರ್ ಐದು, ರಾಜ್ಯದ ಪೊಲೀಸರು ತನಿಖೆಯನ್ನ ನಡೆಸಿದ್ರೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯುತ್ತಾ ಅನ್ನೋದು ಇರುವಂತ ಪ್ರಶ್ನೆ. ಯಾಕೆ ಅಂತ ಹೇಳಿದ್ರೆ ರಾಜ್ಯದ ಪೊಲೀಸರು ರಾಜ್ಯ ಸರ್ಕಾರದ ಕೈಯಲ್ಲಿರ್ತಾರೆ, ಒಂದು ಭಯ ಇರುತ್ತೆ, ಮುಖ್ಯಮಂತ್ರಿಗಳು ಅನ್ನೋ ಒಂದು ಆತಂಕ ಇರುತ್ತೆ. ಹಾಗಾಗಿ ಅವರ ವಿರುದ್ಧ ಏನು ಈ ಪ್ರಕರಣ ಇದೆಯಲ್ಲ, ಇದರ ತನಿಖೆ ಅಷ್ಟು ನಿಷ್ಪಕ್ಷಪಾತವಾಗಿ ನಡೆಯೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಇದ್ದೇ ಇದೆ. ಹಾಗಾಗಿನೇ ಬಹಳಷ್ಟು ಕುತೂಹಲ ಇದೆ ಈ ಒಂದು ವಿಚಾರ. ಇನ್ನು ಪ್ರಶ್ನೆ ನಂಬರ್ ಆರು, ನ್ಯಾಯಾಂಗ ತನಿಖೆ ಅಂದ್ರೆ ಹಾಲಿ ನ್ಯಾಯಮೂರ್ತಿಗಳು ಮಾಡ್ತಾರಾ ನ್ಯಾಯಾಂಗ ತನಿಖೆಯನ್ನ? ಹಾಲಿ ಜಡ್ಜ್ ಮಾಡ್ತಾರಾ ಅಥವಾ ಮಾಜಿಗಳು ಮಾಡ್ತಾರಾ ಅನ್ನೋ ಪ್ರಶ್ನೆ ಇದೆ. ಅಂದ್ರೆ ನ್ಯಾಯಾಂಗ ತನಿಖೆ ಆಗ್ಲೇಬೇಕಪ್ಪ ಅಂತ ಅಂದಾಗ ಯಾರು ಮಾಡ್ತಾರೆ ಹಾಗಾದ್ರೆ ತನಿಖೆಯನ್ನ? ಹಾಲಿ ಜಡ್ಜೆ ಮಾಡಬೇಕಾಗುತ್ತೆ. ಪ್ರಶ್ನೆ ನಂಬರ್ ಏಳು, ಹಾಗಾದ್ರೆ ನಿವೃತ್ತ ನ್ಯಾಯಾಧೀಶರ ಆಯೋಗದ ಕಥೆ ಏನು? ಈಗ ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ನಿವೃತ್ತ ನ್ಯಾಯಾಧೀಶರ ಕಮಿಟಿಯನ್ನ ರಚನೆ ಮಾಡಿದೆ ಇದೇ ಸರ್ಕಾರ. ಈಗ ಅಕಸ್ಮಾತ್ ಆಗಿ ರಾಜ್ಯಪಾಲರು ತನಿಖೆ ಮಾಡಿ ಅಂತ ಹೇಳಿಬಿಟ್ರೆ ಹಾಲಿ ಜಡ್ಜ್ ತನಿಖೆಯನ್ನ ಮಾಡಬೇಕಾಗುತ್ತೆ, ನ್ಯಾಯಾಂಗ ತನಿಖೆಯನ್ನ. ಹಾಗಾದ್ರೆ ಈಗ ನಿವೃತ್ತ ನ್ಯಾಯಾಧೀಶರು ತನಿಖೆಯನ್ನ ಅಥವಾ ಆಯೋಗವನ್ನ ರಚನೆ ಮಾಡಿದಾರಲ್ಲ, ಅದರ ಕಥೆ ಏನು ಅನ್ನೋದು ಒಂದು ಪ್ರಶ್ನೆ ಮೂಡುತ್ತೆ. ಇನ್ನು ಪ್ರಶ್ನೆ ನಂಬರ್ ಎಂಟು, ಸಿಎಂ ವಿರುದ್ಧ ಸಿಬಿಐ ತನಿಖೆಗೆ ಅವಕಾಶ ಇದೆಯಾ? ಮುಖ್ಯಮಂತ್ರಿಗಳ ವಿರುದ್ಧ ಆರೋಪ ಬಂದಿದೆ, ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆಗೆ ಸಿಬಿಐನವರು ಬರಬಹುದಾ, ಅದಕ್ಕೆ ಅವಕಾಶ ಇದೆಯಾ ಅನ್ನೋ ಪ್ರಶ್ನೆ ಇದೆ. ನೋಡಿ, ಸಿಎಂ ವಿರುದ್ಧ ಸಿಬಿಐ ತನಿಖೆಗೆ ಅವಕಾಶ ಇದೆಯಾ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಸಿಬಿಐ ಕೇಂದ್ರದ ಕೈಯಲ್ಲಿರುವಂತ ಒಂದು ಸಂಸ್ಥೆ, ಸಿಬಿಐ ಕೇಂದ್ರದ ಸಂಸ್ಥೆ ಅಂತ ಕರೀತಾರೆ. ಜೊತೆಗೆ ಇನ್ನೇನು ಬೇರೆ ಸಂಸ್ಥೆಗಳು ಬಂದರೂ ಬರಬಹುದು. ಅದಕ್ಕೆ ಅವಕಾಶ ಇದೆಯಾ ಅಥವಾ ರಾಜ್ಯದ ಪೊಲೀಸರೇ ತನಿಖೆಯನ್ನ ನಡೆಸಬೇಕಾ ಅನ್ನೋ ಒಂದು ಪ್ರಶ್ನೆ ಇದೆ. ಇನ್ನು ಪ್ರಶ್ನೆ ನಂಬರ್ ಒಂಬತ್ತು, ತನಿಖೆ ನಡೆಯುವಾಗ ಅಧಿಕಾರದಲ್ಲಿ ಮುಂದುವರಿಬಹುದಾ? ಈ ಪ್ರಶ್ನೆ ಸಹಜವಾಗಿ ಬರುತ್ತೆ. ಮುಖ್ಯಮಂತ್ರಿಗಳಲ್ವಾ, ಆಡಳಿತ ಇರುತ್ತೆ, ಅವರ ಕೈಯಲ್ಲಿ ಅಧಿಕಾರ ಇದೆ. ಹಾಗಾಗಿ ಅವರ ವಿರುದ್ಧ ತನಿಖೆ ನಡೆಯುವಂತ ಸಂದರ್ಭದಲ್ಲಿ, ಅಕಸ್ಮಾತಾಗಿ ನಡೆಯುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಅಧಿಕಾರದಲ್ಲಿದ್ರೆ ಆ ತನಿಖೆ ಹಳ್ಳ ಹಿಡಿಯುವಂತ ಸಾಧ್ಯತೆ ಇರುತ್ತೆ ಅಥವಾ ಹಾದಿ ತಪ್ಪುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವರು ಅಧಿಕಾರದಲ್ಲೇ ಇರಬೇಕಾ ಅಥವಾ ಇರಬಾರ್ದಾ ಅನ್ನೋ ಒಂದು ಸಹಜವಾದಂಥ ಪ್ರಶ್ನೆ ಇರುತ್ತೆ. ಅಕಸ್ಮಾತ್ ಆಗಿ ಈಗ ಫಾರ್ ಎಕ್ಸಾಂಪಲ್ ಮೊನ್ನೆ ವಾಲ್ಮೀಕಿ ನಿಗಮ ಹಗರಣದಲ್ಲಿ ನಾಗೇಂದ್ರ ಅವರ ತಲೆದಂಡ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ತನಿಖೆ ನಿಷ್ಪಕ್ಷಪಾತವಾಗಿ ಆಗಬೇಕು ಅನ್ನೋ ಉದ್ದೇಶದಿಂದ ಅವರು ರಾಜೀನಾಮೆಯನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಇವರು ನೈತಿಕ ಜವಾಬ್ದಾರಿಯನ್ನ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನ ಕೊಡುವಂತ ಸಾಧ್ಯತೆ ಏನಾದರೂ ಇದೆಯಾ?
ಅದು ಕೂಡ ಇರುವಂತ ಪ್ರಶ್ನೆ. ಇನ್ನು ಪ್ರಶ್ನೆ ನಂಬರ್ ಹತ್ತು, ರಾಜ್ಯಪಾಲರ ವಿರುದ್ಧ ಕೋರ್ಟ್ ಮೊರೆ ಹೋಗೋದಕ್ಕೆ ಸಿಎಂ ಅವರಿಗೆ ಅವಕಾಶ ಇದೆಯಾ? ಯಾಕೆ ಅಂತ ಹೇಳಿದ್ರೆ ನಾನು ನಾನು ಏನೂ ತಪ್ಪು ಮಾಡಿಲ್ಲ, ಪ್ರಾಸಿಕ್ಯೂಷನ್ಗೆ ಹೇಗೆ ಅವಕಾಶ ಮಾಡಿಕೊಟ್ರು ರಾಜ್ಯಪಾಲರು ಅಂತ ಹೇಳಿ ಕೋರ್ಟ್ ಮೊರೆ ಹೋಗುವಂತ ಚಾನ್ಸಸ್ ಕೂಡ ಇದೆ ಮುಖ್ಯಮಂತ್ರಿಗಳಿಗೆ. ಆ ನಿಟ್ಟಿನಲ್ಲಿ ಏನಾದ್ರೂ ಯೋಚನೆ ಮಾಡ್ತಾರಾ ಮುಖ್ಯಮಂತ್ರಿಗಳು ಅನ್ನೋ ಪ್ರಶ್ನೆ ಇದೆ. ಅಕಸ್ಮಾತ್ ಆಗಿ ಕೋರ್ಟ್ ಮೊರೆ ಹೋಗಿದ್ದೇ ಆದ್ರೆ ಸಾಂವಿಧಾನಿಕ ಬಿಕ್ಕಟ್ಟು ರಾಜ್ಯದಲ್ಲಿ ಎದುರಾಗುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ರಾಜ್ಯಪಾಲರು ಮತ್ತು ಮುಖ್ಯಮಂತ್ರಿಗಳು ಏನಾದ್ರೂ ಅಪೋಸಿಟ್ ಆಗಿಬಿಟ್ರೆ ಅಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟು ಅಫ್ಕೋರ್ಸ್ ಎದುರಾಗುತ್ತೆ. ಇನ್ನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇ ಆದ್ರೆ, ಕಾನೂನು ಕ್ರಮಕ್ಕೆ ಅನುಮತಿ ಕೊಟ್ಟಿದ್ದೇ ಆದ್ರೆ what next, ಮುಂದೇನು ಅನ್ನೋ ಪ್ರಶ್ನೆ ಮೂಡುತ್ತೆ. ಮುಖ್ಯಮಂತ್ರಿಗಳ ವಿರುದ್ಧ ಒಬ್ಬರು ದೂರು ಕೊಟ್ಟಿದ್ದಾರೆ, ತನಿಖೆಗೆ ಮೂರು ತಿಂಗಳ ಅವಕಾಶ. ನೋಡಿ, ಮುಖ್ಯಮಂತ್ರಿಗಳ ವಿರುದ್ಧ ಒಬ್ಬರು ದೂರು ಕೊಟ್ಟು ತನಿಖೆಗೆ ಮೂರು ತಿಂಗಳ ಅವಕಾಶವನ್ನ ಮಾಡಿಕೊಡ್ಲಾಗುತ್ತೆ. ಮೂರು ತಿಂಗಳಲ್ಲಿ ಸಂಪೂರ್ಣವಾದಂಥ ತನಿಖೆ ನಡಿಲೇಬೇಕು. ಇನ್ನು ದೂರನ್ನ ಇತ್ಯರ್ಥ ಮಾಡಲು ರಾಜ್ಯಪಾಲರಿಗೆ ಮೂರು ತಿಂಗಳು ಕಾಲಾವಕಾಶ ಇರುತ್ತೆ. ದೂರಿನಲ್ಲಿ ಏನಿದೆ, ಒಳಗೆ ಅಂದ್ರೆ ಏನು ಅಂಶಗಳಿದಾವೆ ಎಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾಗಿ ಮಾಹಿತಿಯನ್ನ ಪಡ್ಕೊಳ್ತಾರೆ ರಾಜ್ಯಪಾಲರು. ಇತ್ಯರ್ಥ ಮಾಡೋದಕ್ಕೆ ಮೂರು ತಿಂಗಳುಗಳ ಕಾಲ ಕಾಲಾವಕಾಶ ರಾಜ್ಯಪಾಲರಿಗೆ ಇದ್ದೇ ಇರುತ್ತೆ. ಈಗಾಗಲೇ ದೂರು ಸ್ವೀಕರಿಸಿದ ರಾಜ್ಯಪಾಲರಿಂದ ಸಿಎಂಗೆ ನೋಟಿಸ್ ಹೋಗಿದೆ ಅನ್ನೋದು ಕೂಡ ಗೊತ್ತಾಗಿರುವಂತ ವಿಚಾರ. ದೂರು ದಾಖಲು ಆಗಿದೆ ಅಂದ್ರೆ ಏನು ಟಿ ಜೆ ಅಬ್ರಹಾಂ ಇದಾರಲ್ಲ, ಅವರು ಈಗಾಗಲೇ ರಾಜ್ಯಪಾಲರಿಗೆ ದೂರನ್ನ ಕೊಟ್ಟಿದ್ದಾರೆ. ಸಿಎಂ ವಿರುದ್ಧ ಕ್ರಮ ಆಗಬೇಕು ಅಂತ ಹೇಳಿ, ತನಿಖೆಗೆ ಆದೇಶವನ್ನ ಹೊರಡಿಸಬೇಕು ಅಂತ ಹೇಳಿ. ಹಾಗಾಗಿನೇ ಈಗಾಗಲೇ ರಾಜ್ಯಪಾಲರಿಂದ ಅಥವಾ ರಾಜ್ಯಭವನದಿಂದ ಸಿಎಂಗೆ ನೋಟಿಸ್ ಕೂಡ ಹೋಗಿದೆ. ಇನ್ನು ಮುಖ್ಯಮಂತ್ರಿಗೆ ಶೋಕಾಸ್ ನೋಟಿಸ್ ಅನ್ನ ಜಾರಿ ಮಾಡಿದ್ದಾರೆ ಈಗಾಗಲೇ ರಾಜ್ಯಪಾಲರು. ನೋಟಿಸ್ ಸ್ವೀಕರಿಸಿರುವ ಸಿಎಂ ಹದಿನೈದು ದಿನಗಳ ಒಳಗೆ ಉತ್ತರವನ್ನ ಕೊಡಬೇಕಾಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ರಾಜ್ಯಪಾಲರಿಗೆ ಪತ್ರದ ಮುಖೇನ ಅಥವಾ ಡೈರೆಕ್ಟ್ ಆಗಿ ಹೋಗಿ ಉತ್ತರವನ್ನ ಕೊಡಬೇಕು. ಏನಾಗಿದೆ, ಯಾಕಾಗಿದೆ, ಹೇಗಾಗಿದೆ, ಇದರಲ್ಲಿ ಅವರ ಪಾತ್ರ ಏನು, ಪಾತ್ರ ಇಲ್ಲದಿದ್ರೆ ಯಾಕಿಲ್ಲ, ಇದೆಲ್ಲದರ ಬಗ್ಗೆಯೂ ಕೂಡ ಸಂಪೂರ್ಣವಾದಂತ ಉತ್ತರವನ್ನ ಕೊಡ್ಲೇಬೇಕಾಗುತ್ತೆ ಮುಖ್ಯಮಂತ್ರಿಗಳು. ಹದಿನೈದು ದಿನವಾದ್ರೂ ಉತ್ತರ ನೀಡದೆ ಹೋದ್ರೆ ರಾಜ್ಯಪಾಲರು ಸಿಎಂ ವಿರುದ್ಧ ಮುಂದಿನ ಕ್ರಮವನ್ನ ತೆಗೆದುಕೊಳ್ಳುತ್ತಾರೆ. ಆ ಒಂದು ಹಕ್ಕು ರಾಜ್ಯಪಾಲರಿಗಿದೆ, ಏನು ಬೇಕಾದ್ರೂ ಕ್ರಮವನ್ನ ತೆಗೆದುಕೊಳ್ಳಬಹುದು ರಾಜ್ಯಪಾಲರು. ಹಾಗಾಗಿನೇ ಈಗಾಗಲೇ ಶೋಕಾಸ್ ನೋಟಿಸ್ ಸಿಎಂಗೆ ಹೊರಡಿಸಲಾಗಿದೆ. ಹದಿನೈದು ದಿನಗಳ ಒಳಗೆ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡಬೇಕಾಗುತ್ತೆ. ಆ ಹದಿನೈದು ದಿನಗಳ ಒಳಗೆ ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡದೆ ಹೋದ್ರೆ ಮುಂದಿನ ಕ್ರಮವನ್ನ ರಾಜ್ಯಪಾಲರು ತೆಗೆದುಕೊಳ್ತಾರೆ. ಬಹಳ ಸ್ಪಷ್ಟ. ಇನ್ನು ದೂರುದಾರ ನೇರವಾಗಿ ಪಿ ಸಿ ಆರ್ ದಾಖಲು ಮಾಡಬಹುದು.
ಅಕಸ್ಮಾತ್ ಆಗಿ ಮುಖ್ಯಮಂತ್ರಿಗಳು ಹದಿನೈದು ದಿನಗಳ ಒಳಗಾಗಿ ರಾಜ್ಯಪಾಲರಿಗೆ ಉತ್ತರವನ್ನ ಕೊಡದೆ ಹೋದ್ರೆ ದೂರುದಾರ, ಈಗೇನ್ ಕಂಪ್ಲೇಂಟ್ ಕೊಟ್ಟಿದಾರಲ್ಲ ರಾಜ್ಯಪಾಲರಿಗೆ ಟಿ ಜೆ ಅಬ್ರಹಾಂ ಅವರು ಮುಂದಿನ ಕ್ರಮವನ್ನ ಅಂದ್ರೆ ಪಿ ಸಿ ಆರ್ ಸಲ್ಲಿಸಬಹುದು, ಖಾಸಗಿ ದೂರನ್ನ ಅವರು ಕೊಡಬಹುದು ಅನ್ನೋದು ಕೂಡ ಬಹಳ ಸ್ಪಷ್ಟ. ಇನ್ನು ಪಿ ಸಿ ಆರ್ ಬಳಿಕ ಎಫ್ ಐ ಆರ್ಗೆ ದಾಖಲೆಗೆ ಎಫ್ ಐ ಆರ್ ದಾಖಲೆಗೆ ಕೋರ್ಟ್ ಸೂಚನೆಯನ್ನ ಕೊಡುತ್ತೆ. ಅಫ್ಕೋರ್ಸ್ ಒಂದು ಖಾಸಗಿ ದೂರು ಮುಖ್ಯಮಂತ್ರಿಗಳ ವಿರುದ್ಧ ಬಿತ್ತು ಅಂತ ಅಂದ್ರೆ ಅಲ್ಲಿ ಎಫ್ ಐ ಆರ್ ಆಗಲೇಬೇಕು, ಅದಕ್ಕೆ ಕೋರ್ಟ್ ಸೂಚನೆಯನ್ನ ಕೊಟ್ಟೇ ಕೊಡುತ್ತೆ. ನೋಡಿ, ಲೋಕಾಯುಕ್ತಕ್ಕೆ ನ್ಯಾಯಾಲಯ ನಿರ್ದೇಶನವನ್ನ ನೀಡಬೇಕು. ಲೋಕಾಯುಕ್ತಕ್ಕೆ ಇಲ್ಲಿ ನ್ಯಾಯಾಲಯ ನಿರ್ದೇಶನ ನೀಡುತ್ತೆ. ಕೋರ್ಟ್ ಸೂಚನೆ ಬಳಿಕ ಎಫ್ ಐ ಆರ್ ದಾಖಲು ಮಾಡಲೇಬೇಕಾಗುತ್ತೆ. ಅದಕ್ಕೆ ಅಲ್ಲಗಳೆಯೋ ಮಾತೇ ಇಲ್ಲ. ಪೊಲೀಸರು ಕೂಡ ತಲೆ ಬಾಗ್ಲೇಬೇಕಾಗುತ್ತೆ. ಮುಖ್ಯಮಂತ್ರಿಗಳ ವಿರುದ್ಧ ಎಫ್ ಐ ಆರ್ ದಾಖಲು ಆಗೇ ಆಗುತ್ತೆ. ಲೋಕಾಯುಕ್ತ ಪೊಲೀಸರು ಎಫ್ ಐ ಆರ್ ಮಾಡಬೇಕಾಗುತ್ತೆ. ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಕೇಸನ್ನ ದಾಖಲು ಮಾಡಿಕೊಳ್ಳಬೇಕಾಗುತ್ತೆ. ಹಾಗಾಗಿನೇ ಮುಖ್ಯಮಂತ್ರಿಗಳು ಈ ಹದಿನೈದು ದಿನಗಳ ಅವಧಿ ಏನಿದೆಯಲ್ಲ, ಟೈಮ್ ಇದೆಯಲ್ಲ, ಇದರಲ್ಲಿ ಅವರು ನೇರವಾಗಿ ರಾಜ್ಯಪಾಲರನ್ನ ಭೇಟಿ ಮಾಡಬೇಕು. ಇಲ್ಲ ಅಂದ್ರೆ ಪತ್ರದ ಮುಖೇನ, ಇನ್ನೇನೋ ಸಂದೇಶದ ಮುಖೇನ ಅವರು ಉತ್ತರವನ್ನ ಕೊಟ್ಬಿಟ್ರೆ ಇದು ಇಲ್ಲಿಗೆ ಮುಗಿಯುವಂತ ಸಾಧ್ಯತೆ ಇರುತ್ತೆ. ಈ ರೀತಿಯಾದಂಥ ಕ್ರಮಗಳು ಬರೋದಿಲ್ಲ. ಅಲ್ಲಿ ಕೋರ್ಟು ಬರಲ್ಲ, ಇನ್ನೇನೋ ಖಾಸಗಿ ದೂರು ಕೂಡ ದಾಖಲಾಗಲ್ಲ, ಎಫ್ ಐ ಆರ್ ಕೂಡ ದಾಖಲಾಗಲ್ಲ. ಅಧಿಕಾರ ದುರುಪಯೋಗ ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ತನಿಖೆ ಆಗಬೇಕು. ಅಧಿಕಾರ ದುರುಪಯೋಗ ಪಡಿಸಿಕೊಂಡಿದ್ದಾರೆ ಇವರು ಈ ಪ್ರಕರಣದಲ್ಲಿ ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ತನಿಖೆ ಆಗಬೇಕು ಅಂತ ಹೇಳಿ ಟಿ ಜೆ ಅಬ್ರಹಾಂ ಅವರು ದೂರನ್ನ ದಾಖಲು ಮಾಡಿದ್ದಾರೆ. ನೋಡೋಣ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳಿ. ಯಾಕೆ ಅಂತ ಹೇಳಿದ್ರೆ ಇದು ಅಷ್ಟು ಸುಲಭ ಅಂತೂ ಅಲ್ಲ. ರಾಜ್ಯಪಾಲರ ಅಂದ್ರೆ ರಾಜಭವನದ ಅಂಗಳದಲ್ಲಿ ಈಗ ಚಂಡಿದೆ. ಜೊತೆಗೆ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಅನ್ನ ಕೂಡ ರಾಜ್ಯಪಾಲರು ಕಳುಹಿಸಿ ಕೊಟ್ಟಿದ್ದಾರೆ. ಹಾಗಾಗಿನೇ ಇದರ ಬಗ್ಗೆ ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಮುಂದುವರಿತಾರೆ, ಹದಿನೈದು ದಿನಗಳ ಒಳಗಾಗಿ ಅವರು ಉತ್ತರವನ್ನ ಕೊಡ್ತಾರಾ ಇಲ್ವಾ, ಅಥವಾ ಕಾನೂನಿನ ಸಮರಕ್ಕೆ ಅವರು ಮುಂದಾಗ್ತಾರಾ, ಇದೆಲ್ಲದರ ಬಗ್ಗೆ ಬಹಳಷ್ಟು ಕುತೂಹಲ ಅಂತೂ ಇದ್ದೇ ಇದೆ. ಅಕಸ್ಮಾತ್ ಆಗಿ ರಾಜ್ಯಪಾಲರ ವಿರುದ್ಧ ಏನಾದರೂ ಮುಖ್ಯಮಂತ್ರಿಗಳು ಹೋಗ್ಬಿಟ್ರೆ ರಾಜ್ಯದಲ್ಲಿ ಸಾಂವಿಧಾನಿಕ ಬಿಕ್ಕಟ್ಟು ಎದುರಾಗುವುದಂತೂ ನಿಶ್ಚಿತ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.